ಜನತೆಗೆ ಹೆಲ್ಪ್ ಆಗ್ತಾ ಇದೆ ಇದು.
ಒಳ್ಳೇದಲ್ವಾ? ನಮ್ಮ ಅಪ್ಪು ಮಾಮನವರ ಹೆಸರಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಿರೋದು ಬಹಳ ಒಳ್ಳೇದು. ಆಮೇಲೆ ಮದುವೆ ಆಗೋದು ಒಂಥರ ಬಹಳ ಒಳ್ಳೇದೇ, ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಮದುವೆ ಆಗ್ಬೇಕಾರೆ. ಸೊ ಮದುವೆ ಆದ್ಮೇಲೆ ಏನು ಅನ್ನೋದು ಗಂಡು ಹೆಣ್ಣಿಗೆ ಮಾತ್ರ ಬಿಟ್ಟಂತ ವಿಚಾರ. ಸೊ ಹಾಗಾಗಿ ಅಟ್ಲೀಸ್ಟ್ ಶುರು ಆಗೋ ಒಂದು ಕಾರ್ಯಕ್ರಮದಲ್ಲಿ ಭಾಳ ಅಚ್ಚುಕಟ್ಟಾಗಿ ಶುರು ಆಗ್ಬೇಕಂತಾರೆ. ಅದು ಈ ಥರ ಒಂದು ಜಾಗದಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ನಡೆಯೋದು ತುಂಬ ಒಂದು ಒಳ್ಳೇದು, ಆ, ಒಳ್ಳೆ ವಿಷಯ ಹಾಗೂ ಒಳ್ಳೇದಾಗ್ಲಿ ಎಲ್ರಿಗೂ, ಎಲ್ಲ ವಧು ಆ, ಮಕ್ಳಿಗೂ ಲೈಕ್ ಗಂಡು ಹೆಣ್ಣಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ.
ಅಂದ್ರೆ ಪುನೀತ್ ಪುನೀತ್ ಸರ್ ಹೆಸರಲ್ಲಿ ಈಗ ಒಂದು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ ಸರ್.
ಅದನ್ನೇ ಹೇಳ್ದೆ ಈಗ, ಅದೇ ಒಳ್ಳೆ ಮನಸ್ಸಿರ್ಬೇಕು, ಒಳ್ಳೆ ಹೃದಯ ಇರಬೇಕು. ಅಭಿಮಾನಿಗಳೆಲ್ಲ ಸೇರ್ಕೊಂಡು ಅವರ ಮನಸ್ಸಿನಂತೆ ಅಷ್ಟೇ ಒಳ್ಳೆತನದಿಂದ ಈ ಒಂದು ಕಾರ್ಯಕ್ರಮನ ನಡೆಸ್ತಾ ಇರೋದು ತುಂಬಾ ಒಳ್ಳೇದು. ಆ್ಯಂಡ್ ಒಂದು ಖುಷಿ ಅಲ್ವಾ, ಏನೇ ಆಗಲಿ ಅವ್ರನ್ನ ಅಷ್ಟು ಇಷ್ಟಪಡ್ತೀವಿ ಎಲ್ರೂ. ಅವರ ಒಂದು ಆಶೀರ್ವಾದದಿಂದ ಈ ಥರ ಒಂದು ಕಾರ್ಯಕ್ರಮ ಅನ್ನೋದು ಬಹಳ ಒಂದು ಆ, ಪ್ರೀತಿ ಕೊಡುವಂಥ ವಿಚಾರ ಅದು. ಸೊ ಒಳ್ಳೇದಾಗ್ಲಿ ಎಲ್ರಿಗೂ.
ಸರ್, ಬರ್ಡೇ ದಿನನೂ ಕೂಡ ಅವರ ಪುಣ್ಯಸ್ಥಳ ಏನಿದೆ ಅಲ್ಲಿಗೆ ರೆಕಾರ್ಡ್ಸ್ ಪ್ರಕಾರ ಎಂಟೂವರೆ ಲಕ್ಷ ಜನ ಸೇರಿದ್ರು ಅಂತ ಮಾಹಿತಿ ಬಂದಿದೆ. ಇದನ್ನೆಲ್ಲ ನೋಡುವಾಗ ಏನ್ ಅನ್ಸುತ್ತೆ ಅಂತ?
ಇನ್ನೊಂದು ಮೂರು ಲಕ್ಷ ಜಾಸ್ತಿ ಇರ್ಬೋದು ನೋಡಿ, ನೀವೇ ಮಿಸ್ ಮಾಡಿರ್ತೀರ. <laughs> ಒಳ್ಳೇದಾಗ್ಲಿ. Thank you so much.
Okay, thank you, thank you.